ನಮಸ್ಕಾರ, primetimebulletinಗೆ ಸ್ವಾಗತ. ನಾನು ಕುಮಾರ್ ವಿಟ್ಲ. ಮೊದಲಿಗೆ ಮುಖ್ಯಾಂಶಗಳು. ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ಲೋಕಾಯುಕ್ತ, ಏಕಕಾಲದಲ್ಲಿ ಎರಡು ಕಡೆ ಲೋಕಾಯುಕ್ತ ದಾಳಿ. ಸಿಎಂ ಸಿದ್ದರಾಮಯ್ಯ ಒಂದು ಸಮುದಾಯದ ಜೊತೆ ನಿಲ್ಲುವುದು ಸರಿಯಿಲ್ಲ, ಪೇಜಾವರ ಶ್ರೀ. ಚಿಕ್ಕಮಗಳೂರಿನಲ್ಲಿ ಯುವ ವಕೀಲನ ಮೇಲಿನ ಅಮಾನುಷ ಹಲ್ಲೆ ಖಂಡಿಸಿ ವಕೀಲರಿಂದ ಪ್ರತಿಭಟನೆ. ಉಡುಪಿಯಲ್ಲಿ ದಿಕ್ಸೂಚಿ ಪ್ರೇರಣಾ ಮಾತು ಮಾತುಕತೆ ಕಾರ್ಯಕ್ರಮ. ಮಹದೇವಯ್ಯ ಮೃತದೇಹ ಪತ್ತೆ, ಮರಣೋತ್ತರ ಪರೀಕ್ಷೆಗೆ ರವಾನಿಸಿದ ಪೊಲೀಸರು. ಬೀದರ್ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ಅರವತ್ತೈದು ಕೋಟಿ ಲೂಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏಕಕಾಲಕ್ಕೆ ಎರಡು ಕಡೆ ಲೋಕಾಯುಕ್ತ ದಾಳಿ ನಡೆಸಿದ್ದು, ನಿವೃತ್ತ ಕುಲಪತಿ ಎಚ್ ಡಿ ನಾರಾಯಣಸ್ವಾಮಿ ಹಾಗೂ ನೌಕರ ಸುನೀಲ್ ಕುಮಾರ ಎಂಬುವರ ಮನೆಯಲ್ಲಿ ಕಡತಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಬೀದರ್ ಕರ್ನಾಟಕ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ನಿವೃತ್ತ ಕುಲಪತಿ ಎಚ್ ಡಿ ನಾರಾಯಣಸ್ವಾಮಿ ಹಾಗೂ ನೌಕರ ಸುನೀಲ್ ಕುಮಾರ ಎಂಬುವರ ಮನೆಯಲ್ಲಿ ಲೋಕಾಯುಕ್ತ ಪೊಲೀಸರು ಶೋಧ ಕಾರ್ಯ ಕೈಗೊಂಡಿದ್ದಾರೆ. ಡಿವೈಎಸ್ಪಿ ನೀಲಪ್ಪ ಓಲೇಕರ್ ನೇತೃತ್ವದಲ್ಲಿ ಬೆಂಗಳೂರಿನ ರಾಜೀವ್ ಗಾಂಧಿ ನಗರದಲ್ಲಿರುವ ಮಾಜಿ ಕುಲಪತಿ ನಾರಾಯಣಸ್ವಾಮಿ ಮನೆಯ ಮೇಲೆ ಲೋಕಾಯುಕ್ತ ದಾಳಿ ನಡೆಸಲಾಗಿದೆ. ಲೋಕಾಯುಕ್ತ ಪಿಐ ಪ್ರದೀಪ ಕೊಳ್ಳ ನೇತೃತ್ವದ ತಂಡ ಸುನೀಲ್ ಪಾಟೀಲ್ ಬೀದರ್ ನಗರದ ಮೈಲೂರ ಕ್ರಾಸ್ ಸಮೀಪದ ಕಾಂಪ್ಲೆಕ್ಸ್ ಹಾಗೂ ಬಸವನಗರದ ಮನೆ ಮೇಲೆ ದಾಳಿ ಮಾಡಿ ಕಡತಗಳ ಪರಿಶೀಲನೆ ನಡೆಸಿದ್ದಾರೆ. ಪಶು ವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ನಡೆದಿರುವ ಹಗರಣದ ಆರೋಪದ ಹಿನ್ನೆಲೆ ಈ ಲೋಕಾಯುಕ್ತ ದಾಳಿ ನಡೆಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಹೇಳಿಕೆಯಿಂದ ಹಿಂದೂ ಸಮಾಜಕ್ಕೆ ನೋವಾಗಿದೆ. ಒಂದು ಸಮಾಜದ ಜೊತೆ ನಿಲ್ಲುತ್ತೇವೆ ಎನ್ನುವುದು ಎಷ್ಟು ಸರಿ? ನಿಮ್ಮ ಪರ ಇದ್ದೇವೆ, ನಿಮ್ಮ ಪಾಲು ಕೊಡುತ್ತೇವೆ ಎನ್ನುವಂತಹ ಮಾತು ಸರಿಯಲ್ಲ. ಇದರಿಂದ ಹಿಂದೂ ಸಮಾಜವನ್ನ ಯಾರೂ ಕೇಳುವವರಿಲ್ಲ ಎಂಬ ಭಾವನೆ ಬರುತ್ತದೆ ಎಂದು ಉಡುಪಿ ಪೇಜಾವರ ಮಠಾಧೀಶರಾದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದರು. ಸಿಎಂ ಸಿದ್ದರಾಮಯ್ಯ ಮುಸ್ಲಿಂ ಓಲೈಕೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಜಾತ್ಯತೀತವಾಗಿರಬೇಕು. ಇದು ಸಂವಿಧಾನಬದ್ಧವಾಗಿ ಆಯ್ಕೆಯಾದ ಸರ್ಕಾರದ ಜವಾಬ್ದಾರಿ. ಎಲ್ಲರನ್ನೂ ಸದ್ಭಾವದಿಂದ ಕಾಣಬೇಕು. ಅಧಿಕಾರ ಸ್ಥಾನದಲ್ಲಿರುವವರು ಎಲ್ಲರನ್ನೂ ಹೊಂದಿಸಿಕೊಂಡು ಹೋಗಬೇಕು ಎಂದರು. ಯಾರಿಗೂ ತೊಂದರೆ ಆಗದಂತೆ ಎಲ್ಲ ಪ್ರಜೆಗಳಿಗೆ ಅನುಕೂಲ ಮಾಡಿಕೊಡಬೇಕು. ಹಾಗಿದ್ದಾಗ ಮಾತ್ರ ಎಲ್ಲರೂ ನೆಮ್ಮದಿಯಿಂದ ಬದುಕಲು ಸಾಧ್ಯ ಎಂದು ಅವರು ಅಭಿಪ್ರಾಯಪಟ್ಟರು.
ಸಂವಿಧಾನಬದ್ಧವಾದ ಸರ್ಕಾರ, ಅದು ರಾಜ್ಯ ಸರ್ಕಾರ ಇರಬಹುದು, ಕೇಂದ್ರ ಸರ್ಕಾರ ಇರಬಹುದು, ಜಾತ್ಯತೀತವಾಗಿ ಎಲ್ಲರನ್ನೂ ಕೂಡ ಸಮಭಾವದಿಂದ ಕಾಣುವಂತಹದ್ದಾಗಬೇಕು. ಪ್ರಜೆಗಳಿಗೆಲ್ಲರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡಬೇಕು. ಯಾರೊಬ್ಬರಿಗೂ ಕೂಡ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಹಾಗಿದ್ದಾಗ ಮಾತ್ರ ಸಮಾಜದ ಎಲ್ಲ ನಾಗರಿಕರು ನೆಮ್ಮದಿಯ ಬದುಕನ್ನು ಬದುಕುವುದು ಸಾಧ್ಯ. ಅದರ ಬದಲಾಗಿ ಯಾವುದೋ ಒಂದು ಸಂಘಟನೆ, ಒಂದು ಸಮಾಜ, ಅದನ್ನು ಮಾತ್ರ ಉಲ್ಲೇಖಿಸಿ ನಿಮ್ಮ ಹಿಂದೆ ನಾವಿದ್ದೇವೆ, ನಿಮಗಿಷ್ಟು ಪಾಲು ಇದೆ, ನಿಮ್ಮ ಪಾಲನ್ನು ನಾವು ಕೊಟ್ಟೇ ಕೊಡ್ತೇವೆ, ಇಂತಹ ಮಾತುಗಳನ್ನು ಆಡಿತು ಅಂತಂದರೆ ಅದು ಇನ್ನೊಂದು ವರ್ಗಕ್ಕೆ ನೋವಾಗುವ ಸಂಭವ ಇದೆ. ಸಮಾಜದ ಬಹುದೊಡ್ಡ ಅಂಗವಾಗಿರುವ ಹಿಂದೂ ಸಮಾಜಕ್ಕೆ ಹಾಗಾದರೆ ಅವರನ್ನು ಯಾರೂ ಕೇಳುವವರಿಲ್ಲ ಅನ್ನೋ ಭಾವ ಬರಬಾರದು. ಹಾಗಾಗಿ ಅಧಿಕಾರ ಸ್ಥಾನದಲ್ಲಿರುವವರು ಎಲ್ಲರನ್ನೂ ಕೂಡ ಹೊಂದಿಸಿಕೊಂಡು ಹೋಗಬೇಕು. ಇದು ನಮ್ಮ ಆಶಯ.
ಚಿಕ್ಕಮಗಳೂರಿನ ಯುವ ವಕೀಲ ಪ್ರೀತಮ್ ಅವರ ಮೇಲೆ ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮತ್ತು ಇತರ ಪೊಲೀಸರು ನಡೆಸಿದ ಅಮಾನುಷ ಹಲ್ಲೆಯನ್ನು ಖಂಡಿಸಿ ಉಡುಪಿ ವಕೀಲರ ಸಂಘದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ನ್ಯಾಯಾಲಯದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ನ್ಯಾಯವಾದಿಗಳು ತಪ್ಪಿತಸ್ಥ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಉಡುಪಿ ವಕೀಲರ ಸಂಘದ ಅಧ್ಯಕ್ಷ ರೆನಾಲ್ಡ್ ಪ್ರವೀಣ್ ಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬೆಳಗ್ಗೆ ಕೆಲ ಹೊತ್ತು ನ್ಯಾಯಾಲಯದ ಕಲಾಪವನ್ನು ಬಹಿಷ್ಕರಿಸಿ ಅರ್ಧ ತಾಸು ಪ್ರತಿಭಟನೆ ನಡೆಸಿದರು. ಬಳಿಕ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ರೆನಾಲ್ಡ್ ಪ್ರವೀಣ್ ಕುಮಾರ್, ಪೊಲೀಸರು ಯುವ ನ್ಯಾಯವಾದಿಯ ಮೇಲೆ ಅಮಾನುಷ ಹಲ್ಲೆ ನಡೆಸಿದ್ದಲ್ಲದೆ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ರೀತಿ ಪೊಲೀಸರು ಪ್ರತಿಭಟನೆ ನಡೆಸಿದ ಇತಿಹಾಸವೇ ಇಲ್ಲ. ಪ್ರತಿಭಟನೆಯಲ್ಲಿ ಭಾಗಿಯಾದ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ವಕೀಲರ ರಕ್ಷಣಾ ಕಾಯ್ದೆಯನ್ನು ಶೀಘ್ರ ಜಾರಿಗೆ ತರಬೇಕು ಎಂದು ಆಗ್ರಹಿಸಿದರು.
ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನ್ಯಾಯವಾದಿ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಬಹುಶಃ ಒಂದು ಅಮಾನವೀಯ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಪೂಂಜಲಕಟ್ಟೆ ಆರಕ್ಷಕ ಠಾಣೆಯಲ್ಲಿ ಕುಲ್ದೀಪ್ ಯುವ ವಕೀಲ ಕುಲ್ದೀಪ್ ಶೆಟ್ಟಿಯ ಮೇಲೆ ಪ್ರಕರಣ ನಡೆದು ಒಂದು ವರ್ಷ ಆಗಲಿಲ್ಲ. ಎಲ್ಲ ಪೊಲೀಸ್ ಇಲಾಖೆಗೆ ಗೊತ್ತಿದೆ, ವಕೀಲರ ಮೇಲೆ ಹಲ್ಲೆ ಮಾಡಿದರೆ ಏನು ಪರಿಣಾಮ ಅನ್ನುವಂಥದ್ದು ಗೊತ್ತಿದೆ. ಪೂಂಜಲಕಟ್ಟೆ ಸಬ್ ಇನ್ಸ್ಪೆಕ್ಟರ್ ಅನ್ನು ಸಸ್ಪೆಂಡ್ ಮಾಡಿ ಮೂರು ಲಕ್ಷ ರೂಪಾಯಿ ದಂಡವನ್ನು ಸಹ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ವಿಧಿಸಿದೆ. ಈ ಪ್ರಕರಣಕ್ಕೆ ಇನ್ನು ಒಂದು ವರ್ಷ ಆಗಲಿಲ್ಲ. ಮೇಲೆ ಪೊಲೀಸರು ಕಾನೂನನ್ನು ಗಾಳಿಗೆ ತೂರಿ ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಅನುಸರಿಸಬೇಕಾದಂತಹ ಸುಪ್ರೀಂ ಕೋರ್ಟಿನ ಏನು ಮಾರ್ಗದರ್ಶನ ಇದೆ ಅದನ್ನೆಲ್ಲ ಗಾಳಿಗೆ ತೂರಿ ಒಬ್ಬ ಯುವ ವಕೀಲನನ್ನು ಕೇವಲ ಹೆಲ್ಮೆಟ್ ಹಾಕಲಿಲ್ಲ ಅನ್ನುವಂಥ ಒಂದು ದೃಷ್ಟಿಯಲ್ಲಿ, ಅದು ಸಹ ಕನ್ಸರ್ನ್ಡ್ ಆಫೀಸರ್ ಅಲ್ಲ, ಯಾವ ಯಾರಿಗೆ ಹೆಲ್ಮೆಟ್ ಹಾಕಲಿಲ್ಲ, ಯಾರಿಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಅಲ್ಲಿ ಪರೀಕ್ಷಿಸಬೇಕು ಅಂತ ಅಧಿಕಾರಿ ಅಲ್ಲ, ಒಬ್ಬ ಪಿ ಸಿ, ಒಬ್ಬ ಲಾಕಪ್ ಡೆತ್ ಆಗುವವರೆಗೆ ಈ ಘಟನೆ ಹೋಗಿದೆ. ಅವನು ಆ ಯುವ ವಕೀಲ ಆರಕ್ಷಕ ಠಾಣೆಯಲ್ಲಿ ಅವನ ಮೊಬೈಲ್ ಅನ್ನು ಕಸಿದುಕೊಂಡು ಅವನ ಪೇರೆಂಟ್ಸಿಗಾಗ್ಲಿ ಅವನ ಇತರ ಮಿತ್ರ ವಕೀಲರಿಗಾಗಿ ಯಾವುದೇ ಒಂದು ಇನ್ಫಾರ್ಮೇಶನ್ ಕೊಡದ ರೀತಿಯಲ್ಲಿ ಸುಮಾರು ಹನ್ನೊಂದು ಹನ್ನೆರಡು ಗಂಟೆ ರಾತ್ರಿವರೆಗೆ ಅವನಿಗೆ ಮನಸ್ಸೋ ಇಚ್ಛೆ ಐದಾರು ಜನ ಪೊಲೀಸ್ನವರು ಒಟ್ಟಾಗಿ ಥಳಿಸಿದ್ದಾರೆ.
ಪತ್ರಕರ್ತರು ಮತ್ತೆ ಈ ವಕೀಲ ಪೊಲೀಸರ ನಡುವೆ ನಡೆದಂತಹ ಒಂದು ಪ್ರಕರಣವನ್ನ ಆ ನಂತರ ವಕೀಲರ ಮತ್ತು ಪೊಲೀಸರ ನಡುವೆ ಅಂತ ಒಂದು ನಡೆಯಿತು. ಇದೆಲ್ಲ ಟಾರ್ಗೆಟ್ ಮಾಡುದು ಅಂತ ಹೇಳಿದ್ರೆ ಇವತ್ತು ನಮ್ಗೆ ಯಾವ ರೀತಿಯಲ್ಲಿ ಪೊಲೀಸರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಇವರು ಇವತ್ತು ನೀವು ನೋಡ್ಬೋದು, ದೊಡ್ಡ ದೊಡ್ಡ ಪ್ರಕರಣವನ್ನ ಇವರು ಹಿಡಿಲಿಕ್ಕೆ ಹೋಗುದಿಲ್ಲ. ಸಂಜೆ ಆದ ಕೂಡಲೇ ಇವರು ವಸೂಲಿಗೆ ನಿಲ್ತಾರೆ. ಏನ್ ಇವರಿಗೆ ಸರ್ಕಾರ ಎಲ್ಲಿ ಆದ್ರೂ ಟಾರ್ಗೆಟ್ ಕೊಟ್ಟಿದ್ಯಾ? ಸರ್ಕಾರ ಇವರಿಗೆ ಟಾರ್ಗೆಟ್ ಕೊಟ್ಟಿದೆಯಾ? ಇಲ್ಲಿ ಪಾಪದವರು ಯಾರಾದ್ರೂ ಒಂದು ಟ್ರಾಫಿಕ್ ನಲ್ಲಿ ಹೆಲ್ಮೆಟ್ ಇಲ್ಲ, ಯಾವ್ದೊಂದು ಡಾಕ್ಯುಮೆಂಟ್ ಇಲ್ಲ, ನೋಟಿಸ್ ಮಾಡಿ ನೀವು ಅವರನ್ನು. ಅವರ ವಿಳಾಸ ಇಲ್ವಾ? ನಂಬರ್ ಹಾಕಿದ ಕೂಡಲೇ ವೆಹಿಕಲ್ ನಂಬರ್ ಅಲ್ಲಿ ನಿಮ್ಗೆ ವಿಳಾಸ ಸಿಗ್ತದೆ, ಯಾರದ್ದು ವೆಹಿಕಲ್ ಅಂತ ಹೇಳಿ ನೋಟಿಸ್ ಮಾಡಿ ಕರೆದು ನೀವು ದಾಖಲೆಯನ್ನು ಕೇಳಿ, ಆ ನಂತರ ನೀವು ಪ್ರಕರಣವನ್ನು ದಾಖಲಿಸಿ. ಅದನ್ನು ಬಿಟ್ಟು ನೀವು ರಸ್ತೆ ಮಧ್ಯದಲ್ಲಿ ಹೊಡೆದಾಡುದು, ಹೊಡೆದು ಮತ್ತೆ ಸ್ಟೇಷನ್ಗೆ ತಗೊಂಡು ತೊಲಗಲಿ ತೊಲಗಲಿ ತೊಲಗಲಿ.
ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆ, ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿ, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಹಾಗೂ ತ್ರಿಷಾ ಸಮೂಹ ಸಂಸ್ಥೆಯ ಸಹಕಾರದಲ್ಲಿ ಆಯೋಜಿಸಲಾಗಿದ್ದ ದಿಕ್ಸೂಚಿ ಪ್ರೇರಣಾ ಮಾತು ಮಾತುಕತೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಉಡುಪಿ ಮಿಷನ್ ಕಂಪೌಂಡಿನ ಜಗನ್ನಾಥ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸ್ಥಾಪಕ ಉಡುಪಿ ವಿಶ್ವನಾಥ ಶೆಣೈ ಉದ್ಘಾಟಿಸಿದರು. ಮುಂಬಯಿಯ ಗ್ರೀನ್ ಸೋಲ್ ಸಂಸ್ಥೆಯ ಸ್ಥಾಪಕ ರಮೇಶ್ ದಾಮಿ, ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷ ಇಂದ್ರಾಳಿ ಜಯಕರ್ ಶೆಟ್ಟಿ, ಜನತಾ ಗ್ರೂಪ್ನ ಪ್ರಶಾಂತ್ ಕುಂದರ್, ತ್ರಿಷಾ ಸಮೂಹ ಸಂಸ್ಥೆಯ ಮುಖ್ಯಸ್ಥ ಗೋಪಾಲಕೃಷ್ಣ ಭಟ್ ಉಪಸ್ಥಿತರಿದ್ದರು.
ಬೇಡವಾದ ವಸ್ತುಗಳು ಯಾವುದಂತ ಹೇಳಿದರೆ ಯಾವುದೂ ಇಲ್ಲ. ಇವತ್ತು ಇಂಥ ಒಂದು ಕಾರ್ಯಕ್ರಮ ನಡಿಬೇಕೆನ್ನುವಂಥ ವಿಚಾರದಲ್ಲಿ ಆತ್ಮೀಯರಾದ ರವಿರಾಜರದ್ದು ನಮ್ಮ ಗಮನಕ್ಕೆ ತಂದರು. ಯಾಕಂದ್ರೆ ನಾವು ಏನೋ ಎಲ್ಲೆಲ್ಲೋ ಯಾವ ಬಗ್ಗೆ ಮಾತನಾಡ್ತೇವೆ. ಇದು ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಅದಕ್ಕಿಂತಲೂ ಒಂದು ರೀತಿಯಲ್ಲಿ ಪ್ರಾಕೃತಿಕ ಸಂಪತ್ತನ್ನು ಉಳಿಸುವಂಥ ಕಾರ್ಯಕ್ರಮ. ನಾವು ಪ್ಲಾಸ್ಟಿಕ್ ಅನ್ನು ದೂರೀಕರಿಸುವ ಬಗ್ಗೆ ಒಂದು ದೊಡ್ಡ ಆಂದೋಲನ ಆಗ್ತಾ ಇದೆ. ಆದರೆ ಬೇಡವಾದ ಉಪಯೋಗಕ್ಕೆ ಬಾರದ ಸಾವಿರಾರು ಚಪ್ಪಲ್ಗಳು, ಯಾಕಂದ್ರೆ ಕೇವಲ ಒಂದು ಹದಿನೈದು ದಿನಗಳ ಅವಧಿಯಲ್ಲಿ ಹದಿನೈದು ಸಾವಿರಕ್ಕೂ ಮೇಲ್ಪಟ್ಟು ಚಪ್ಪಲನ್ನು ಇವತ್ತು ತಂದು ಕೊಟ್ಟಿದ್ದಾರೆ. ಅಂದ್ರೆ ಅದೊಂದು ವಿಶೇಷ. ಅದನ್ನು ಇವತ್ತು ಇಲ್ಲಿಂದ ದೂರದ ಮುಂಬೈಗೆ ಕಳಿಸಿ ಅಲ್ಲಿ ರೀಸೈಕ್ಲಿಂಗ್ ಟೈಪ್ ಮಾಡ್ತಾರೆ. ಅವರೊಂದು ಮಾತು ಹೇಳಿದ್ರು, ಬೇಡದ ವಸ್ತುವನ್ನು ಯಾವತ್ತು ಬೇಡವಾದ ವಸ್ತು ಅಂತ ಈ ಪ್ರಕೃತಿಯಲ್ಲಿ ಯಾವುದಿಲ್ಲ. ಎಲ್ಲ ವಸ್ತುಗಳನ್ನು ಉಪಯೋಗ ಮಾಡುವುದು ಯಾವ ರೀತಿ ಅನ್ನುವಂಥ ಬಗ್ಗೆ ನಮ್ಮಲ್ಲಿ ಮಾಹಿತಿಯ ಕೊರತೆ ಇರ್ಬೋದು, ತಿಳುವಳಿಕೆ ಕೊರತೆ ಇರ್ಬೋದು. ಅದನ್ನು ಯಾವುದೇ ಯಾರಿಗೆ ಅದರಲ್ಲಿ ಅಗತ್ಯ ಇದೆ ಅದನ್ನು ನೀಡುವಂತಹ ವ್ಯವಸ್ಥೆಯನ್ನು, ಧರ್ಮಾರ್ಥವಾಗಿ ನೀಡುವಂತಹ ವ್ಯವಸ್ಥೆಯನ್ನು ಸಹ ಈ ಒಂದು ಸಂಘಟನೆಯವರು ಮಾಡ್ತಿದ್ದಾರೆ. ಅದಕ್ಕಾಗಿ ನಾನು ಒಬ್ಬ ನಾಗರಿಕನಾಗಿದ್ದುಕೊಂಡು ವಿಶೇಷವಾದ ಅಭಿನಂದನೆ ಅವರಿಗೆ ಸಲ್ಲಿಸ್ತಾ ಇದ್ದೇನೆ.
ಮಾಜಿ ಸಚಿವ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯ ಸಿಪಿ ಯೋಗೀಶ್ವರ್ ಅವರ ಭಾವ ಮಹದೇವಯ್ಯ ಅವರ ಮೃತದೇಹ ಚಾಮರಾಜನಗರ ಜಿಲ್ಲೆಯ ರಾಮಪುರದ ಬಳಿ ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಸದ್ಯ ಪೊಲೀಸರು ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಿದ್ದಾರೆ. ಸೋಮವಾರ ಮಹದೇವಯ್ಯ ಅವರ ಪತ್ತೆಗಾಗಿ ರಾಮನಗರ ಮತ್ತು ಕೊಳ್ಳೇಗಾಲ ಪೊಲೀಸರು, ಅರಣ್ಯ ಇಲಾಖೆ ಸಿಬ್ಬಂದಿ ಜಂಟಿ ಶೋಧ ಕಾರ್ಯಾಚರಣೆ ನಡೆಸಿದ್ದರು. ಸಿಪಿ ಯೋಗೇಶ್ವರ್ ಭಾವನ ಪತ್ತೆಗಾಗಿ ರಾಮಪುರದಲ್ಲೇ ಮೊಕ್ಕಾಂ ಹೂಡಿದ್ದರು. ಡಿಸೆಂಬರ್ ಎರಡರಂದು ಯೋಗೇಶ್ವರ್ ಭಾವ ಮಹದೇವಯ್ಯ ನಾಪತ್ತೆಯಾಗಿದ್ದರು. ಅವರ ಕಿಡ್ನಾಪ್ ಆಗಿರುವ ಶಂಕೆ ವ್ಯಕ್ತವಾಗಿತ್ತು. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಚಕ್ಕೆರೆ ಗ್ರಾಮದ ತೋಟದಲ್ಲಿ ವಾಸವಾಗಿದ್ದ ಮಹದೇವಯ್ಯ ಏಕಾಏಕಿ ನಾಪತ್ತೆಯಾಗಿದ್ದರಿಂದ ಕುಟುಂಬಸ್ಥರು ಆತಂಕಗೊಂಡಿದ್ದರು. ಮಹದೇವಯ್ಯ ಮನೆಯ ಕೋಣೆಯಲ್ಲಿನ ಬೀರು ಬಾಗಿಲುಗಳು ತೆರೆದ ಸ್ಥಿತಿಯಲ್ಲಿ ಕಂಡುಬಂದಿತ್ತಲ್ಲದೆ ಮಹದೇಶ್ವರ ಬೆಟ್ಟದಲ್ಲಿ ಅವರ ಮೊಬೈಲ್ ಲೊಕೇಶನ್ ಪತ್ತೆಯಾಗಿತ್ತು. ಮಹದೇವಯ್ಯ ಕಾಣೆಯಾಗಿರುವ ಬಗ್ಗೆ ಚನ್ನಪಟ್ಟಣ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಇದರ ನಡುವೆ ಭಾನುವಾರ ತಡರಾತ್ರಿ ಅವರ ಕಾರು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಮಪುರದಲ್ಲಿ ಪತ್ತೆಯಾಗಿತ್ತು. ಕಾರು ಪತ್ತೆಯಾದ ಮಾಹಿತಿ ತಿಳಿಯುತ್ತಿದ್ದಂತೆ ಹನೂರು ತಾಲೂಕಿನ ರಾಮಪುರಕ್ಕೆ ಸಿಪಿ ಯೋಗೇಶ್ವರ್ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿದ್ದರು. ಚನ್ನಪಟ್ಟಣ ಪೊಲೀಸರು, ಬೆರಳಚ್ಚು ತಜ್ಞರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸುತ್ತಿದ್ದರು. ಕಾರಿನ ಗಾಜು ಒಡೆದಿದ್ದು ರಕ್ತದ ಕಲೆಗಳು ಕೂಡ ಪತ್ತೆಯಾಗಿದ್ದವು. ಘಟನೆ ಬಗ್ಗೆ ಮಾತನಾಡಿದ ರಾಮನಗರ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿ, ಮಹದೇವಯ್ಯ ನಾಪತ್ತೆಯಾಗಿರುವ ಬಗ್ಗೆ ಅವರ ಮಗ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ನಾಲ್ಕು ತಂಡಗಳನ್ನು ರಚಿಸಿ ಹುಡುಕಾಟ ನಡೆಸಿದ್ದೇವೆ. ಸದ್ಯ ಅವರು ಬಳಸುತ್ತಿದ್ದ ಬ್ರೇಜಾ ಕಾರು ಚಾಮರಾಜನಗರ ಜಿಲ್ಲೆಯಲ್ಲಿ ಪತ್ತೆಯಾಗಿದೆ. ಇನ್ನು ಈ ಬಗ್ಗೆ ತನಿಖೆ ಮುಂದುವರಿದಿದೆ ಎಂದರು.
ರಮೇಶು, ಸಿದ್ದರಾಜಣ್ಣ, ಆಮೇಲೆ ಕುಮಾರಣ್ಣ, ಇವರೆಲ್ಲ ನಂಗೆ.
ಇದಾಗಿತ್ತು ಈ ಕ್ಷಣದ ಸುದ್ದಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಕರ್ನಾಟಕ ಹಾಗೂ ನ್ಯೂಸ್‌ಕನ್ನಡ.